ಎಲ್ಲ ನನ್ನ ರೈತ ಬಾಂಧವರಿಗೆ ಉದಯ್ ಕುಮಾರ್ ಪಾಟೀಲ್ ಮಾಡುವ ನಮಸ್ಕಾರಗಳು. ನಾನು ಇವತ್ತಿನ ದಿವಸ ವಿಷಕಾರಿ ಹಾವುಗಳ ಕಡೆಯಿಂದನ ನಾವು ಹೆಂಗೆ ರಕ್ಷಣೆ ಆಗ್ಬೇಕು ಅನ್ನೋದನ್ನು ನಾನು ಇವತ್ತಿನ ದಿವಸ ಒಂದು ನಾಲ್ಕು ಟಿಪ್ಸ್ ಮಾಡಿದೆನು. ಅವೇನು ಅನ್ನೋದನ್ನು ಎಲ್ಲ ನನ್ನ ರೈತ ಬಾಂಧವರು ನಾನು ಹೇಳ ಬಯಸ್ತೇನೆ. ಯಾಕಂತಂದ್ರೆ ಈಗ ನಾವು ನೀರಾವರಿ ಬೇಸಾಯ ಮಾಡಿದೆವು ಅಂತಂತಂದ್ರೆ ನಾವು ಸಹಜವಾಗಿ ನೀರು ಹಾಸಕ್ಕೆ ಹೋಗ್ಬೇಕಾಕತಿ. ನಾವು ನೀರು ಹಾಸಕ್ಕೆ ಹೋದ ಟೈಮ್ದೊಳಗೆ ಹೊಲದಾಗ ನಾವು ರಾಡ್ಯಾಗ ನಾವು ನೀರು ಹೊಡ್ಯಾಕ ಅಡ್ಡಾಡ್ಬೇಕಾಕತಿ. ಆಗಿನ ಟೈಮ್ದೊಳಗೆ ವಿಷಕಾರಿ ಹಾವುಗಳು ಯಾವ ಥರನಾಗಿ ಎಲ್ಲಿರ್ತಾವೆ ಅನ್ನೋದನ್ನು ನಾನು ನಮ್ಮ ಎಲ್ಲ ರೈತ ಬಾಂಧವರಿಗೆ ನಾನು ಹೇಳ ಬಯಸ್ತೇನೆ. ಏನು ನೋಡತ್ರಲ್ಲ, ಈಗ ನಾನು ನೀರು ಬಿಟ್ಟನು. ನೀರು ಯಾವ ಥರ ಬಿಟ್ಟ ಅಂತಂದ್ರೆ ಇದು ಕಬ್ಬಿನ ಹೊಲ, ಕಬ್ಬಿನ ಕೋಲಿ ಹೊಲ. ಇದು ಭಾಳ ಎರ್ಕಲ್ ಬಿಡಿ ಬಿಟ್ಟತಿ ನೋಡ್ರಿ. ನೋಡ್ರಿ, ಈ ಥರ ಇದು ಎರ್ಕಲ್ ಬಿಡಿಬಿಟ್ಟತಿ. ಇದ್ರಾಗ ಇಲಿಗಳು ಭಾಳ ಅದಾವೆ. ಈ ಎರ್ಕಲ್ ಬಿಡಿ ಒಳಗೆ ಇಲಿನೂ ಭಾಳ ಅದಾವು. ಈಗ ನಾವು ಈಗ ನೀರು ಬಿಟ್ಟನಲ್ಲ, ಈಗ ನಾವು ನೀರು ಬಿಟ್ಟ ಕೂಡಲೇ ಇದ್ರಾಗ ಹಾವು ಹೊರಬೀಳ್ತಾವು. ನೋಡತ್ತಾರಲ್ಲ, ಈ ಎರ್ಕಲ್ ಬಿಡಿ ಒಳಗೆ ಹಾವು ಕುಂತಿರ್ತಾವು. ಈಗ ನಾವು ನೀರು ಬಿಟ್ಟೆವು ಅಂತಂತಂದ್ರೆ ಆ ನೀರು ಎರ್ಕಲ್ ಬಿಡಿ ಒಳಗೆ ಹೋತಂತಂದ್ರೆ ಎರ್ಕಲ್ ಬಿಡಿ ಒಳಗಿಂದನ ಹಾವು ಮ್ಯಾಲೆ ಬರ್ತಾವು. ಆದ ಕಾರಣ ನನ್ನ ರೈತ ಬಾಂಧವ್ರು ನಾ ಏನು ಹೇಳ್ತಂತಂದ್ರೆ, ನಾವು ನೀರು ಹಾಸು ಮುಂದೆ ಎರ್ಕಲ್ ಬಿಡಿ ಆತು, ಆಮೇಲೆ ಈಗ ನಮ್ಮ ಕಬ್ಬಿನ ಕೋಲಿ ಅಷ್ಟೇ ಅಲ್ಲ, ಆಮೇಲೆ ನಮ್ಮ ಕಡ್ಲೆ ಹೊಲ ಆತಲ್ಲ, ಕಡಲೆ ಹೊಲದಾಗ ಎರ್ಕಲ್ ಬಿಡಿ ಇರ್ತಾವು. ಆಮೇಲೆ ಇಲಿ ಗುದ್ದಿರ್ತಾವು. ಇಲಿ ಗುದ್ದಿನೊಳಗೆ ನೀರು ಹೊಕ್ತಂತಂದ್ರೆ ಏನೇ ವಿಷಕಾರಿ ಹಾವು ಇರ್ತಾವಲ್ಲ ಅವೆಲ್ಲ ಹೊರಗೆ ಬರ್ತಾವು. ಆ ಟೈಮ್ದೊಳಗೆ ನಾವು ಭಾಳ ಜಾಗರೂಕತೆಯಿಂದನ ಇರ್ಬೇಕಾಕತಿ. ಆದ ಕಾರಣ ಈಗೇನು ಎರ್ಕಲಿ ಬಿಡಿ ಅದಾವಲ್ಲ, ಎರ್ಕಲಿ ಬಿಡಿ ಒಳಗೆ ನೀರು ಹೋಗೋ ಮುಂದೆ ನಾವು ಯಾವ್ದು ಕಾರಣಕ್ಕೂ ಆ ಎರ್ಕಲಿ ಬಿಡಿ ಅಂತ ಇರಬಾರ್ದು. ಯಾಕಂತಂದ್ರೆ ಅಲ್ಲಿ ಹಾವು ಇರ್ತಾವು. ನಾವು ನೀರಿನ ಗೂಟ ಅಲ್ಲಿ ನಾವು ಹೋದೆವು ಅಂತಂದ್ರೆ ಹಾವು ನಮಗೆ ಕಚ್ತತಿ. ಆದ ಕಾರಣ ನಾವು ಏನು ಎರ್ಕಲಿ ಬಿಡಿ ಇರ್ತಾವಲ್ಲ, ಎರ್ಕಲಿ ಬಿಡಿಯಾಗ ನೀರು ಹೋಗೋ ಮುಂದೆ ನಾವು ಅದ್ರ ಸನಿಹಕ್ಕೆ ಇರಬಾರ್ದು ಅಂತ ಹೇಳ್ಕ್ಯಾರ ನನ್ನ ಎಲ್ಲ ರೈತ ಬಾಂಧವರಿಗೆ ನಾನು ಹೇಳ ಬಯಸ್ತೇನೆ. ಬರೇ ಇನ್ನು ಮುಂದಿನ ಟಿಪ್ಸ್ ನೋಡೋಣಂತ. ಮತ್ತೀಗ ನನ್ನ ಎರಡನೇ ಟಿಪ್ಸ್ ಏನಂತಂತಾರೆ, ಈಗ ಏನು ನಾವು ಪೈಪ್ ನೋಡ್ತೇವಲ್ಲ ನೋಡಿರಿ, ಈ ಪೈಪ್ಗಳನ್ನು ಈಗ ನಾವು ಹಾಳಿ ಬಾಜು ಹೋಗೋದಿರ್ತೇವೆ. ಹಾಳಿ ಬಾಜು ಬಂತು, ಮತ್ತು ಕಬ್ಬಿನ ಹಾಳ್ಯಾಗ ಬಂತು, ಆಮೇಲೆ ಈಗ ನಾವು ನೋಡ್ತಾ ಈ ಥರ ಹಾಳಿ ಒಬ್ಬ್ಯಾಗ ಬಂತು, ಈ ಥರ ನಾವು ಪೈಪ್ ಹೋದಿರ್ತೇವೆ. ಈ ಪೈಪ್ ನಾವು ಇವನು ಭಾಳ ದಿನ ಬಿಟ್ಟು ಕ್ಯಾರ ನಾವು ಈ ಪೈಪ್ಗಳನ್ನ ತೊಗೊಂಡು ನಾವು ಉಪಯೋಗ ಮಾಡ್ಕೊಳಕ್ಕೆ ಹೋದೆವು ಅಂತಂತಂದ್ರೆ ಇದ್ರಾಗ ವಿಷಕಾರಿ ವಿಷ ಜಂತುಗಳಾದ ಹಾವು ಇರ್ತತಿ, ಆಮೇಲೆ ಇಲಿ ಇರ್ತಾವೆ. ಆದ ಕಾರಣ ನಾವೇನು ಮಾಡ್ಬೇಕಂತಂತಂದ್ರೆ ಈ ಪೈಪ್ಗಳು ನಾ ಡೈರೆಕ್ಟಾಗಿ ಈಗೇನು ನಾವು ಪೈಪ್ ನೋಡ್ತೇವಲ್ಲ, ಈ ಪೈಪ್ ನಾವು ಡೈರೆಕ್ಟ್ ನಮ್ಗೆ ಹಂಗೆ ತೊಗೋಬಾರ್ದು. ಬಾದನ ಪೈಪ್ ಇಟ್ಟಿರ್ತೇವಲ್ಲ, ಬಾದನ ಪೈಪ್ ಇಟ್ಟಿರ್ತೇವಲ್ಲ, ಅದಕ್ಕೇನಾಕತಿ, ಇದ್ರಾಗ ವಿಷ ಜಂತುಗಳು ಇದ್ರಾಗ ವಾಸ ಆಗಿರ್ತಾವೆ. ಆದ ಕಾರಣ ಈ ಪೈಪ್ಗಳು ನಾವು ಮತ್ತು ನಾವು ತೊಗೊಂಡು ಉಪಯೋಗ ಮಾಡ್ಕೋಬೇಕಂತಂತಂದ್ರೆ ಇವೆಲ್ಲ ಪೈಪ್ ಅದಲ್ಲ, ಈ ಪೈಪ್ಗಳು ನಾವು ತೊಗೊಂಡು ಉಪಯೋಗ ಮಾಡ್ಕೋಬೇಕಂತಂತಂದ್ರೆ ಇವನ್ನ ಪೈಲ ಒಂದು ಸ್ವಲ್ಪ ಎಗಿವಿ ಸಪ್ಲೈ ಮಾಡ್ಕ್ಯಾರ ಒಂದು 2-3 ನಿಮಿಷ ನೋಡ್ಕ್ಯಾರ ಈ ಪೈಪ್ ನಾವು ತೊಗೋಬೇಕು. ನಾವು ಆ ಥರ ಆಗಿ ಮಾಡಿದ್ವು ಅಂತಂತಂದ್ರೆ ಇದ್ರಾಗ ಏನು ಇರ್ತಾವಲ್ಲ ಹುಳ ಪುಡಿ ವಿಷ ಜಂತುಗಳು, ಹಾವು ಬಂತು, ಆಮೇಲೆ ಇಲಿ ಬಂತು, ಮತ್ತಿದ್ರ ಏನು ವಿಷ ಜಂತು ಅದಾವಲ್ಲ ಅವೆಲ್ಲ ಈ ಪೈಪ್ದಾಗಿಂದ ದಾಟಿ ಹೊಕ್ಕಾವು. ಇದರಿಂದ ನಾವು ಈಗೇನು ಅಪಾಯ ಆಕೈತಲ್ಲ, ಆ ಅಪಾಯವನ್ನು ತಪ್ಪಿಸಬಹುದು ಅಂತ ಕ್ಯಾರ ನನ್ನ ರೈತ ಬಾಂಧವರಿಗೆ ನಾನು ಹೇಳಬಯಸ್ತೇನೆ. ಈಗ ನನ್ನ ನಾಲ್ಕನೇ ಟಿಪ್ಸ್ ಏನಪ್ಪ ಅಂತಂತಂದ್ರೆ, ಈಗ ನಾವು ಹೊಲಕ್ಕೆ ಹೋಗಿರ್ತೇವೆ, ಹೊಲಕ್ಕೆ ನಾವು ಕೆಲಸಕ್ಕೆ ಹೋಗಿರ್ತೇವೆ. ಕೆಲಸ ಮಾಡೋ ಟೈಮ್ದೊಳಗೆ ನಮ್ಮ ಮೈ ಮ್ಯಾಗಿನ ಜಾಕೆಟ್ ಆಗಲಿ, ವಸ್ತ್ರ ಆಗಲಿ, ಶರ್ಟ್ ಆಗಲಿ ಕಳೆದಿಟ್ಟು ಕ್ಯಾರ ನಾವು ಕೆಲಸ ಮಾಡ್ತಿರ್ತೇವೆ. ನೋಡ್ತಾರಲ್ಲ, ಈ ಥರನಾಗಿ ಎರ್ಕಲ್ ಬಿಡಿ ಐತಲ್ಲ, ಎರ್ಕಲ್ ಬಿಡಿ ಬಾಜುಕನ ನಾವು ನಮ್ಮ ಅರಿವುಗಳನ್ನ ಕಳೆದ ಕ್ಯಾರ ಅಲ್ಲೇ ಇಟ್ಟಿರ್ತೇವೆ. ಆಮೇಲೆ ಇದ್ರಾಗ ಈ ಎರ್ಕಲ್ ಬಿಡಿ ಒಳಗೆ ವಿಷ ಜಂತುಗಳು ಇರ್ತಾವೆ. ವಿಷ ಜಂತು ಅಂತಂದ್ರೆ ಹಾವಿನಂಥ ದೊಡ್ಡ ವಿಷಕಾರಿ ವಿಷ ಜಂತುಗಳು ಇರ್ತಾವೆ. ಅದಕ್ಕಾಗಿ ನಾವು ಈ ಎರ್ಕಲ್ ಬಿಡಿ ಬಾಜುಕನ ಅರ್ಬಿ ಇಟ್ಟಿರ್ತೇವಲ್ಲ, ಅರ್ಬಿ ಇಡೋದು ಸಹಜ. ಯಾಕಂದ್ರೆ ನಾವು ಹೊಲಕ್ಕೆ ಹೋದ ಮ್ಯಾಲೆ ಅರ್ಬಿ ಕಳಚಿ ಇಡೋದು ಸಹಜನ. ನಮ್ಮ ಕೆಲಸ ಮುಗಿದ ಮ್ಯಾಲೆ ಈ ಅರ್ಬಿನ ನಾವು ತೊಗೋಬೇಕಾದ್ರೆ ಇದ್ರಾಗ ಎರ್ಕಲ್ ಬಿಡಿ ಒಳಗೆ ವಿಷಕಾರಿ ಜಂತು ಇರ್ತಾವಲ್ಲ, ಅವು ಈ ಅರ್ಬಿ ಒಳಗೆ ಹೊಕ್ಕೊಂಡು ಕುಂತಿರ್ತಾವೆ. ಆದ ಕಾರಣ ನಾವು ನಮ್ಮ ಕೆಲಸ ಮುಗಿದ ತಕ್ಷಣ ಈ ಅರ್ಬಿ ಐತಲ್ಲ, ಈ ಅರ್ಬಿಯನ್ನು ನಾವು ನೇರವಾಗಿ ಒಮ್ಮೆಲೆ ಕೈ ಹಾಕಿ ಹಿಡಿಬಾರ್ದು. ಯಾಕಂತಂತಂದ್ರೆ ಇದ್ರಾಗ ಹುಳ ಹುಪ್ಟಿ ಕೊಂಡ್ರುವ ಚಾನ್ಸ್ ಇರ್ತೈತಿ. ಅದಕ್ಕಾಗಿ ನನ್ನ ರೈತ ಬಾಂಧವ್ರಿಗೆ ನಾ ಏನು ಹೇಳ್ತೇನೆ ಅಂತಂದ್ರೆ, ನಾವು ಈ ಅರ್ಬಿ ಹೊಳ್ಳಿ ನಮ್ಮ ಕೆಲಸ ಮುಗಿಸಿ ನಾವು ಅರ್ಬಿ ತೊಟ್ಕೋಬೇಕಂತಂದ್ರೆ ಇದನ್ನು ಒಂದು ಸ್ವಲ್ಪ ಮ್ಯಾಗಿನ ಅರ್ಬಿ ಎಗವಿ ನಂತರ ಅದನ್ನು ನೋಡ್ಕೊಂಡು ಕ್ಯಾರ ಕೈ ಹಾಕಿ ಅಷ್ಟು ಅರ್ಬಿ ತೊಗೋಬೇಕಂತ ಕ್ಯಾರ ನನ್ನ ರೈತ ಬಾಂಧವರಿಗೆ ನಾನು ಹೇಳ ಬಯಸ್ತೇನೆ. ಈಗ ನಾವು ನೋಡತ್ತಲ್ಲ, ಈ ಥರನಾಗಿ ನಮ್ಮ ನಮ್ಮ ಜಾಗರೂಕತೆಯಿಂದ ನಾವು ಹೊಲಗಳನ್ನು ಮಾಡಿದ್ವು ಅಂತಂತಂದ್ರೆ ಇಂಥ ವಿಷಕಾರಿ ಜಂತುಗಳಿಂದನ ನಾವು ತಪ್ಪಿಸ್ಕೊಳ್ಳೋದಕ್ಕೆ ಅನುಕೂಲ ಆಕತ್ತಂತ ಕ್ಯಾರ ನನ್ನ ರೈತ ಬಾಂಧವರಿಗೆ ನಾನು ಹೇಳ ಬಯಸ್ತೇನೆ. ಈಗ ನಮ್ಮ ಐದನೇ ಟ್ರಿಪ್ಸ್ ಏನಂತಂತಂದ್ರೆ, ಈಗ ನಾವು ಪೈಪ್ ನೋಡತ್ತವಲ್ಲ, ಇದು ಮೈಕ್ರೋ ಸ್ಪ್ರಿಂಕ್ಲರ್ ಪೈಪ್ ಐತಲ್ಲ, ಈ ಸುತ್ತು ಪೈಪ್ ಇದು. ಈ ಪೈಪನ್ನು ನಾವು ಭಾಳ ದಿವಸದಿಂದನ ಹಿಂಗೆ ಹೋಗ್ತಿರ್ತೇವೆ. ಹಿಂಗೆ ಹೋಗೋದ ಮೇಲೆ ನಾವು ಡೈರೆಕ್ಟ್ ನಮಗೆ ಮತ್ತು ಅದನ್ನು ತೊಗೊಂಬಂದು ಭಾಳ ಜಾಗರೂಕತೆಯಿಂದನ ಈ ಪೈಪ್ ತೊಗೋಬೇಕಾಕತಿ. ಯಾಕಂದ್ರೆ ಭಾಳ ದಿವಸದಿಂದ ನಾವು ಈ ಪೈಪ್ ಇಟ್ಟು ಅಂತಂದ್ರೆ ಈ ಪೈಪ್ದ ಸಿಂಬಿ ಒಳಗೆ ವಿಷಜಂತು ಇರ್ತಾವೆ, ಹಾವಿನಂಥ ದೊಡ್ಡ ವಿಷಜಂತು ಇರ್ತಾವೆ. ಆದ ಕಾರಣ ಈಗೇನು ನಾವು ಪೈಪ್ ಇದನ್ನು ಭಾಳ ದಿನ ಬಿಟ್ಟಿರ್ತೇವಲ್ಲ, ಆಮೇಲೆ ನಾವು ಇದನ್ನು ಹೊಳ್ಳಿ ನಮಗೆ ಉಪಯೋಗ ಮಾಡ್ಕೋಬೇಕಂತಂತಂದ್ರೆ ಒಂದು ಸ್ವಲ್ಪ ಈ ಪೈಪ ಕಟ್ಟಿಗೆಲೇ ಮ್ಯಾಲೆ ಎಗಿವಿ, ಈ ಪೈಪೆಲ್ಲ ಸರಿಸಿ ಆಮೇಲೆ ಈ ಪೈಪ ನಾವು ತಕ್ಕೊಂಡೆವು ಅಂತಂತಂದ್ರೆ ನಮಗೆ ಈ ಅಪಾಯದಿಂದನ ತಪ್ಪಿಸ್ಕೊಳ್ಳೋಕೆ ಸುಲಭ ಆಕತಿ. ನಾವು ಡೈರೆಕ್ಟ್ ನಮಗೆ ನಾವು ಹಂಗೆ ತೆಕ್ಕೆ ತೊಗೊಂಡು ಅಂತಂದ್ರೆ ಇದ್ರಾಗ ವಿಷ ಜಂತು ಇದ್ದವು ಅಂತಂತಂದ್ರೆ ಅವು ನಮ್ಮನ್ನು ಕಚ್ತಾವು, ಅವಾಗ ನಮ್ಗೆ ಅಪಾಯ ಆಕತ್ತಂತ ಹೇಳ್ಕ್ಯಾರ ಎಲ್ಲ ನನ್ನ ರೈತ ಬಂಧುರಿಗೆ ನಾನು ಇದನ್ನು ಹೇಳ ಬಯಸ್ತೇನೆ. ಈಗ ನನ್ನ ಕೊನೆಯ ಟಿಪ್ಸ್ ಏನಂತಂತಂದ್ರೆ ನೋಡ್ರ, ಈಗ ನಾನು ಇದನ್ನು ಎಲ್ಲ ಗೋಧಿ ಕೊಯ್ಸಿದೆವು ನೋಡ್ರಿ. ಗೋಧಿ ಕೊಯ್ಸ್ಕ್ಯಾರ ಇದನ್ನು ಹೊರೆ ನಾವು ಹಿಂಗೆ ಬಿಟ್ಟಿರ್ತೇವೆ ನೋಡಿ. ಹೊಲ ತುಂಬ ನಾವು ಈ ಥರನಾಗೆ ಗೋಧಿ ಕೊಯ್ಸ್ಕ್ಯಾರ ಹುಲ್ಲ ಹೊಲ್ದಾಗ ಬಿಟ್ಟಿರ್ತೇವೆ ನೋಡ್ರಿ. ನಾವು ಹೊಲ್ದಾಗ ಬಿಟ್ಟ ಮೇಲೆ ಈ ಗೋಧಿ ಕಾಟಕ್ಕೆ ಇಲಿ ಮೆಟ್ಟು ಮಾಡೋದು ಸಹಜನ. ಗೋಧಿ ಹೊಲಕ್ಕೆ ಇಲಿ ಮೆಟ್ಟು ಮಾಡೋದು ಸಹಜನ. ಈ ಇಲಿ ಹಿಡಿಯಾಕ ಈ ಹಾವುಗಳು ಬರ್ತಾವೆ. ಈಗೇನ ಈ ಗೋಧಿ ಹೊಲದಾಗ ಇಲಿ ಗುದ್ದಿರ್ತಾವಲ್ಲ, ಈ ಗುದ್ದಿನೊಳಗೆ ಇಲಿ ಇರ್ತಾವು. ಇಲಿ ಹಿಡಿಯಾಕ ಹಾವುಗಳು ಬಂದು ಅಲ್ಲೇ ಮೆಟ್ಟು ಮಾಡಿರ್ತಾವೆ. ಆಮೇಲೆ ನಾವು ಗೋಧಿ ಕೋದಿದನ್ನು ಒಂದು 3-4 ದಿವ್ಸ ಬಿಡ್ತೇವಲ್ಲ, ಬಿಟ್ಟ ಮೇಲೆ ಈ ಗೋಧಿ ಶೂಡ್ ತೊಗೊಂಬಂದು ಕ್ಯಾರ ಉಗಾತಿಂದ ತೊಗೋಬೇಕು ನಾವು. ಯಾಕಂತಂದ್ರೆ ಇದ್ರೊಳಗೆ ಇಲಿ ಆಸೆಕಾಗಿ ಹಾವುಗಳು ಬಂದ ಈ ನಮ್ಮ ಗೋಧಿ ಶೂಡ್ ಮುಂದೆ ಈಗ ಏನು ನಾವು ಗೋಧಿ ಶೂಡ್ ಕಟ್ಟಿದೇವಲ್ಲ, ಇದ್ರ ಬುಡಕ್ಕೆ ಕುಂತಿರ್ತಾವು. ಆದ ಕಾರಣ ನನ್ನ ರೈತ ಬಾಂಧವರು ಈ ಗೋಧಿ ಶೂಡ್ ನಾವು ಹಂಗೆ ತೆಕ್ಕಿ ನಾವು ತೊಗೊಂಡಿವು ಅಂತಂತಂದ್ರೆ ಇದ್ರಾಗ ಹಾವು ಇದ್ದದ್ದು ಗುರುತಾಗೋದಿಲ್ಲ. ಈ ಥರ ನಾವು ನೋಡಲಿ ನಾವು ತೆಕ್ಕೆಗೆ ತೊಗೊಂಡೇವು ಅಂತಂದ್ರೆ ಹಾವು ನಮ್ಮನ್ನು ಕಚ್ತತಿ. ಈ ಥರನಾಗಿ ನಾವು ಮಾಡೋದು ಬೇಡ. ಪೈಲ ಈಗೇನು ನಮ್ಮ ಗೋಧಿ ಶೂಡ್ ಅದಲ್ಲ, ಇದನ್ನು ಮ್ಯಾಗಿನ ಜುಟ್ಟ ಹಿಡ್ದು ತೊಗೊಂಡು ಮಾಡಿದ್ವು ಅಂತಂತಂದ್ರೆ ನಮ್ಗೆ ಅಪಾಯ ತಪ್ತತಿ. ಯಾಕಂತಂದ್ರೆ ಜೀವನದೊಳಗೆ ಮೊದಲ ಜೀವ ಮುಖ್ಯ. ನಮ್ಮ ಜೀವ ಸರಳ ಇತ್ತಂತಂದ್ರೆ ಮತ್ತು ಸದೃಢಮಯ ಆಗಿತ್ತಂತಂದ್ರೆ ನಾವು ಜೀವನದಾಗ ಏನು ಬೇಕಾದ್ರೂ ಸಾಧಿಸ್ಬೋದು. ಅದಕ್ಕಾಗಿ ನಾ ಏನು ಹೇಳ ಬಯಸ್ತೇನೆ ಅಂತಂತಂದ್ರೆ, ನಮ್ಮ ಕೆಲಸನೂ ಇಂಪಾರ್ಟೆಂಟ್, ಅದ್ರಾಗ ಅದಕ್ಕಿಂತ ಹೆಚ್ಚು ಇಂಪಾರ್ಟೆಂಟ್ ಅಂತಂದ್ರೆ ನಮ್ಮ ಜೀವ. ನಮ್ಮ ಜೀವನವನ್ನು ಸುರಕ್ಷಿತವಾಗಿ ಕಾಪಾಡೋಣ ಅಂತ ಹೇಳ್ಕ್ಯಾರ ಎಲ್ಲ ನನ್ನ ರೈತ ಬಾಂಧವರಿಗೂ ನನ್ನ ನಮಸ್ಕಾರಗಳು.